ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ವಿಜಯ ದಬ್ಬೆ ಇವರು ಬರೆದಂತಹ ಕರ್ಫ್ಯೂ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮೊದಲು ನಾವು ವಿಜಯ ದಬ್ಬೆ ಇವರ ಪರಿಚಯವನ್ನು ನೋಡ್ತಾ ಹೋಗೋಣ. ವಿಜಯ ದಬ್ಬೆ ಇವರು ಮೊತ್ತ ಮೊದಲ ಸ್ತ್ರೀವಾದಿ ಪ್ರವರ್ತಕ ಲೇಖಕಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾದವರು. ಇವರು ಹಾಸನ ಜಿಲ್ಲೆಯ ಬೇಲೂರಿನ ದಬ್ಬೆ ಅನ್ನುವಂತಹ ಊರಿನಲ್ಲಿ ಸಾವಿರದ ಒಂಬೈನೂರ ಐವತ್ತ ಒಂದು ಜೂನ್ ಒಂದರಂದು ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಅಧ್ಯಾಪಕಿಯಾಗಿದ್ದು, ಪುಸ್ತಕ ಪ್ರಕಟಣೆ, ಸಾಹಿತ್ಯ ಪತ್ರಿಕೆಯ ಸಂಪಾದಕಿಯೂ ಕೂಡ ಆಗಿದ್ದಾರೆ. ಇವರು ಸುಮಾರು ಹನ್ನೆರಡಕ್ಕೂ ಹೆಚ್ಚು ಕೃತಿಗಳನ್ನು ಹಾಗೂ ಅರವತ್ತಕ್ಕೂ ಹೆಚ್ಚು ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಇವರ ಕವನ ಸಂಕಲನಗಳು ಹೀಗಿವೆ ಇರುತ್ತವೆ: ನೀರು ಲೋಹದ ಚಿಂತೆ, ತಿರುಗಿ ನಿಂತ ಪ್ರಶ್ನೆ, ಹಾಗೆ ನಯಸೇನ ನಾಗಚಂದ್ರ ಒಂದು ಅಧ್ಯಯನ ಇವರ ಸಂಶೋಧನಾ ಗ್ರಂಥ, ಹಿತೈಷಿಯ ಹೆಜ್ಜೆಗಳು, ಸಾರಸರಸ್ವತಿ, ನಾರಿ ದಾರಿ ದಿಗಂತ, ಮಹಿಳೆ ಮತ್ತು ಸಮಾನತೆ, ಸಂಪ್ರತಿ, ಶ್ಯಾಮಲಾ ಸಂಚಯ, ಮೇರಿ ಮೆಕ್ಲಿಯಾ ಬೆಥೂನೆ ಮೇರಿ ಮೆಕ್ಲಿಯಾದ್ ಬೆಥೂನೆ, ವಿಮೋಚನೆಯೆಡೆಗೆ, ಗುರುಜಾಡ ಮೊದಲಾದಂತಹ ಕೃತಿಗಳನ್ನು ಇವರು ಬರೆದಿದ್ದಾರೆ. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇವರ ಸಾಹಿತ್ಯ ಸೇವೆಗಾಗಿ ಕರ್ನಾಟಕ ಸರ್ಕಾರ ಅತ್ತಿಮಬ್ಬೆ ಪ್ರಶಸ್ತಿ, ಹಾಗೆಯೇ ಕರ್ನಾಟಕ ಲೇಖಕಿಯರ ಸಂಘದ ಅನುಪಮಾ ಪ್ರಶಸ್ತಿ, ಕರ್ನಾಟಕ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಹಾಗೆ ವರ್ಧಮಾನ ಪ್ರಶಸ್ತಿ, ರತ್ನಮ್ಮ ಹೆಗಡೆ ಪ್ರಶಸ್ತಿ, ಕನ್ನಡ ಸಾಹಿತ್ಯದ ಸಾಹಿತ್ಯ ಪರಿಷತ್ತಿನ ಹಲವಾರು ದತ್ತಿ ಪ್ರಶಸ್ತಿಗಳು ಕೂಡ ಇವರಿಗೆ ಸಂದಿವೆ. ಜಯ ದಬ್ಬೆಯವರು ಬರೆದಂತಹ ಕರ್ಫ್ಯೂ ಕವನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಎಂಟು ಅಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ಒಟ್ಟಿಗೆ ಮೂರು ಪ್ರಶ್ನೆ ಇವೆ ನೋಡಿ, ಉತ್ತರ ಒಂದೇ ಬರೀರಿ. ಮೂರು ಪ್ರಶ್ನೆಯಲ್ಲಿ ಮೊದಲ ಪ್ರಶ್ನೆ, ಮಂದಿರ ಮಸೀದಿ ಬಿಟ್ಟು ಹೊರಬಾರದಂತೆ ದೇವರಿಗೆ ಕರ್ಫ್ಯೂ ಹೇರಲು ಕಾರಣವೇನು? ಎರಡನೇ ಪ್ರಶ್ನೆ, ಕರ್ಫ್ಯೂ ಕವನದ ಆಶಯವೇನು, ವಿವರಿಸಿರಿ. ಮೂರನೇ ಪ್ರಶ್ನೆ, ಕರ್ಫ್ಯೂ ಕವನದಲ್ಲಿ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಹೇಗೆ ಒತ್ತು ನೀಡಲಾಗಿದೆ, ವಿವರಿಸಿರಿ. ಉತ್ತರ ನೋಡಿ. ಕರ್ಫ್ಯೂ ಎನ್ನುವುದು ವಿಜಯ ದಬ್ಬೆಯವರ ಸಾಮಾಜಿಕ ಕಳಕಳಿ ಉಳ್ಳಂತಹ ಒಂದು ಕವನ, ವಿಶಿಷ್ಟವಾದಂತಹ ಕವನ. ಈ ಕವನದಲ್ಲಿ ಕೋಮುಗಲಭೆಯಿಂದ ದೇಶಕ್ಕೆ ದೇಶವೇ ಉಸಿರು ಕಟ್ಟಿಸುವಂತಹ ವಾತಾವರಣವಿರುವಂತಹ ಸಂದರ್ಭದಲ್ಲಿ ಅಂತಹ ಒಂದು ವಾತಾವರಣ ಇರದೆ ಎಲ್ಲರೂ ಕೂಡ ಸಂತೋಷದಿಂದ ಈ ಭಾರತಾಂಬೆಯ ಮಡಿಲಿನಲ್ಲಿ ಇರಬೇಕು ಅನ್ನುವುದೇ ಈ ಕವನದ ಆಶಯ. ಕೋಮುಗಲಭೆಯಿಂದ ಹತ್ಯಾಕಾಂಡವೇ ನಡೆಯುತ್ತಾ ಇದ್ದು, ಎಲ್ಲೆಂದರಲ್ಲಿ ರಕ್ತ ಚೆಲ್ಲೆನ್ನುವಂತಹ ದುರಂತದ ಪರಿಸ್ಥಿತಿ ಎಲ್ಲ ಕಡೆ ಕಾಣಿಸ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಹೊರಗೆ ಹೋಗದೇ ಇರುವಂತಹ, ಹೋಗಲಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗೆ ಹೊರಗೆ ಹೋದರೂ ಕೂಡ ಮತ್ತೆ ಜೀವಂತವಾಗಿ ಬರುತ್ತೇವೋ ಇಲ್ಲವೋ ಅನ್ನುವಂತಹ ಒಂದು ದುಃಖದ ಸ್ಥಿತಿ, ದುರಂತದ ಸ್ಥಿತಿ ಇದೆ. ಇಲ್ಲಿ ಲೇಖಕಿಯವರು, ಇಲ್ಲಿ ಕವಯಿತ್ರಿ ವಿಜಯಾ ದಬ್ಬೆಯವರು ದೇವರಿಗೂ ಕೂಡ ಈ ಕೋಮು ಗಲಭೆಯಲ್ಲಿ ದೇವರೂ ಕೂಡ ಮನೆ ಬಿಟ್ಟು ಹೊರಗೆ ಹೋದರೆ ಅಥವಾ ಹೊರಗೆ ಏನಾದರೂ ತಲೆ ಹಾಕಿದರೆ, ಅಂದರೆ ದೇವರು ಅಲ್ಲಾಹು ಮತ್ತು ರಾಮ ಇವರಿಬ್ಬರೂ ಕೂಡ ಮನೆಯಿಂದ ತಲೆ ಹೊರಗೆ ಹಾಕಿದರೆ ಅವರ ತಲೆ ಉಳಿಯದೆ ಹೋದೀತು ಅನ್ನುವಂತಹ ಒಂದು ಕಳವಳ ಕವಯಿತ್ರಿಯಲ್ಲಿ ಗಮನಿಸಬಹುದು. ದೇವರನ್ನೂ ಕೂಡ ಬಿಡದೇ ಇರುವಷ್ಟು ಭಯಂಕರ ಸ್ವರೂಪ ತಾಳಿದಂಥ ಈ ಕೋಮುಗಲಭೆಯಲ್ಲಿ ಇಂತಹ ಕೋಮುಗಲಭೆಗಳು ನಿಲ್ಲಬೇಕು ಅನ್ನುವಂಥದ್ದೇ ಕವಯತ್ರಿಯಲ್ಲಿ ಇರುವಂಥ ಒಂದು ಸಾಮಾಜಿಕ ಕಳಕಳಿ, ಮಾನವೀಯ ಕಳಕಳಿ. ಅವರು ತಮ್ಮ ಕವಿತೆಯ ಪ್ರಾರಂಭದಲ್ಲಿ ಹೀಗೆ ಹೇಳುತ್ತಾರೆ: ಹೋಗದಿರಲೋ ರಂಗ ಬಾಗಿಲಿನಿಂದಾಚೆ. ಇದೊಂದು ಪುರಂದರದಾಸರು ಬರೆದಂತಹ ಒಂದು ಕೀರ್ತನೆ. ಪುರಂದರದಾಸರು ಶತಶತಮಾನಗಳ ಹಿಂದೆಯೇ ಈ ಕವಿತೆಯನ್ನು, ಈ ಕೀರ್ತನೆಯನ್ನು ಹೇಳಿದ್ದಾರೆ. ಅಂದರೆ ಈ ಕೀರ್ತನೆಯಲ್ಲಿ ರಂಗನಿಗೆ ಎಚ್ಚರಿಕೆ ಕೊಡುವಂಥದ್ದು. ಅಂದರೆ ಪುರಂದರದಾಸರು ರಂಗನಿಗೆ, ರಂಗ ಅಂದರೆ ಕೃಷ್ಣ, ಕೃಷ್ಣ ಅಥವಾ ದೇವರು, ದೇವರಿಗೆ ಎಚ್ಚರಿಕೆ ಕೊಡುವಂಥದ್ದು. ಹಿಂದೆ ಹೇಗೆ ಎಚ್ಚರಿಕೆ ಕೊಟ್ಟರು, ಪ್ರಸಕ್ತ ಈ ಕಾಲದಲ್ಲಿ ಕವಯತ್ರಿ ಹೇಳುವಂತಹ ಎಚ್ಚರಿಕೆ, ಕವಯಿತ್ರಿ ಇಲ್ಲಿ ಕೊಡುವಂತಹ ಅಲ್ಲಾಹು ರಾಮರಿಗೆ ಕೊಡುವಂತಹ ಎಚ್ಚರಿಕೆಗೂ ತುಂಬ ವ್ಯತ್ಯಾಸವಿದೆ. ಆಗಿನ ವಾತಾವರಣವೇ ಬೇರೆ ಇತ್ತು, ಇಂದಿನ ವಾತಾವರಣವೇ ಬೇರೆ ಇತ್ತು. ಆಗಿನ ವಾತಾವರಣದಲ್ಲಿ ಹೋಗದಿರಲು ರಂಗ, ಮನೆಯನ್ನು ಬಿಟ್ಟು ಹೋಗಬೇಡ ಅಂತ ಹೇಳಿದ್ದು ಯಾಕೆ ಅಂದರೆ, ಭಾಗವತರು ನಿನ್ನನ್ನು ಪ್ರೀತಿಯಿಂದ ಎತ್ತಿಕೊಂಡು ಹೋಗಬಹುದು ಅಂತ. ಅಲ್ಲಿ ತಾಯಿಯ ಮಾತೃವಾತ್ಸಲ್ಯವನ್ನು, ಯಶೋದೆಯ ಮಾತೃವಾತ್ಸಲ್ಯ, ಹಾಗೆ ಪುತ್ರನ ಮೇಲೆ ಇರುವಂಥ ಪುತ್ರವಾತ್ಸಲ್ಯವನ್ನು ಈ ಕೀರ್ತನೆಯಲ್ಲಿ ನಾವು ನೋಡಬಹುದು. ಆದರೆ ಇಲ್ಲಿ ಕವಯಿತ್ರಿ ಹೇಳುವಂಥದ್ದು, ಇಂದು ನಡೆಯುತ್ತಾ ಇರುವಂತಹ ಜ ಧರ್ಮ ಧರ್ಮಗಳ ಕೋಮುಗಲಭೆಯ ಹತ್ಯಾಕಾಂಡ, ಇದರ ಕುರಿತಾಗಿ ಅವರು ಹೇಳ್ತಾ ಇದ್ದಾರೆ. ಅಂದು ರಂಗನನ್ನು ಭಾಗವತರು ಪ್ರೀತಿಯಿಂದ ಎತ್ತಿಕೊಂಡರೆ ಏನು ಮಾಡುವುದು? ಆದ್ದರಿಂದ ರಂಗ ಬಾಗಿಲಿಂದ ನೀನು ಆಚೆಗೆ ಹೋಗಬೇಡ ಎಂದರೆ ಇಲ್ಲಿ ಕವಯಿತ್ರಿ ಹೇಳ್ತಾರೆ, ಅಲ್ಲಾಹು ಮತ್ತು ರಾಮರಲ್ಲಿ ಹೇಳುತ್ತಾರೆ, ಹೊರಗೆ ಹೋಗಬೇಡಿರೋ ಬಾಗಿಲಿನಿಂದಾಚೆಗೆ ಎಂದು ಅವರು ಮಂಡಿಯೂರಿ ತಲೆಬಾಗಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಹಿಂದೆ ಪುರಂದರದಾಸರು ಶತಮಾನಗಳ ಕಾಲ ಹೇಳಿದಂತಹ, ಶತಮಾನಗಳ ಹಿಂದೆ ಹೇಳಿದಂತಹ ರಂಗನಿಗೆ ಹೇಳಿದ ಆ ಪ್ರೀತಿಯ ಹಾಡು ಇಂದು ಮಾತ್ರ ಹೊಳೆಯಲ್ಲಿ ತೊಳೆದ ಹುಣಸೆಯ ಹಾಗೆ ಆಯಿತು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಹೊರಗೆ ಹೋಗಿ ಇಲ್ಲಿ ರಾಮ ಮತ್ತು ಅಲ್ಲಾಹು ಇವರಿಬ್ಬರನ್ನ ಯಾಕೆ ಹೋಗಬೇಡಿ ಅಂದರೆ, ಹೊರಗೆ ಹೋಗಿ ಕೋಮುಗಲಭೆಗೆ ಬಲಿಯಾಗುವುದಕ್ಕಿಂತ ಒಳಗೆ ದೇವರ ಮನೆಯಲ್ಲಿ ಪೂಜೆಕೊಳ್ಳುವುದು ಎಷ್ಟೋ ಮೇಲು ಅಂತ ಈ ದೇವರುಗಳನ್ನು ಅವರು ಎಚ್ಚರಿಸ್ತಾರೆ. ಅವರು ಯಾವ ರೀತಿ ದೇವರಿಗೆ ಹೇಳುತ್ತಾರೆ ಅಂದರೆ, ಇಲ್ಲೇ ಮನೆಯ ಒಳಗೆ ನಾಲ್ಕು ಇಂಟು ನಾಲ್ಕರ ದೇವರ ಮನೆಯಲ್ಲಿ ಮುತ್ತು ಹವಳ ಶ್ರೀಗಂಧಗಳ ಚೆಲ್ಲಿ ಪಚ್ಚರತ್ನ ಅಮೃತಶಿಲೆ ಹಾಸಿ ಲಕ್ಷದೀಪವ ಹಚ್ಚಿ ಬೇಕಾದ ಮುಂದಿರಿಸಿ ಕೈ ಮುನ್ ಕೈ ಮುಗಿದು ನಾನು ನಿಮ್ಮ ಮುಂದೆ ನಿಂತುಕೊಂಡಿದ್ದೇನೆ. ಆದರೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಬಾಗಿಲಿನಿಂದ ಆಚೆ ತಲೆ ಹಾಕುವುದನ್ನು ಬಿಟ್ಟು ಬೇಕಾದ್ದು ನೀವು ಕೇಳಿ ಅಂತ ಹೇಳುತ್ತಾರೆ. ಯಾಕೆಂದರೆ ಹೊರಗೆ ತಲೆ ಹಾಕಿ ಭುಗಿಲೆನ್ನುವ ಕೋಮು ಗಲಭೆಯ ಬೆಂಕಿಗೆ, ಚಿಲ್ಲೆನ್ನುವ ರಕ್ತಕ್ಕೆ ಆಹ್ವಾನ ಆಹ್ವಾನವನ್ನು ನೀಡಿದರೆ, ಜೀವ ಇಟ್ಟಾಡಿದರೆ, ಅಂದರೆ ಅಲ್ಲಿ ರಕ್ತಕ್ಕೆ ನೀವು ಆಹ್ವಾನವನ್ನು, ಆ ಚೆಲ್ಲೆನ್ನುವಂತಹ ರಕ್ತಕ್ಕೆ ನೀವು ಆಹ್ವಾನವನ್ನು ನೀಡಿದರೆ ನೀವು ಆಗ ದೇವರು ಆಗುವುದಿಲ್ಲ, ಅವರನ್ನು ಪೂಜಿಸುವಂತಹ, ನಿಮ್ಮನ್ನು ಪೂಜಿಸುವಂತಹ ಭಕ್ತರು ನಾವಾಗುವುದಿಲ್ಲ ಎನ್ನುತ್ತಾರೆ. ಹಾಗೆ ಇವರ ಪ್ರಕಾರ, ವಿಜಯಾ ದಬ್ಬೆ ಇವರ ಪ್ರಕಾರ ಇಲ್ಲಿ ಮುಂದಕ್ಕೆ ಹೇಳ್ತಾರೆ, ಮನೆ ಹೊರಗ ಬಿಟ್ಟು ಬಿಡಿ ಅವಳಿಗೆ, ಭಾರತಿಗೆ ಅವಳ ಮನೆಗೆ ಕಾಲಿಡುವಾಗ ಗುಡಿ ಮಸೀದಿಯ ಧೂಪ ಧೂಳು ಗಂಧ ಅತ್ತರಿನ ಕಾಲು ತೊಳೆದು ಬನ್ನಿ, ಬೈಬಲ್ ಖುರಾನ್ ಗೀತೆಗಳ ಮುಚ್ಚಿಟ್ಟು ಬನ್ನಿ. ಅಂದರೆ ಭಾರತಾಂಬೆಗೆ ಬೇಕಾಗಿರುವುದು ಇಂತಹ ಕೋಮುಗಲಭೆಯಲ್ಲ, ಈ ಕೋಮುಗಲಭೆಯ ಚಿಲ್ಲೆಂದು ಚಿಮ್ಮುವ ರಕ್ತಪಾತವಲ್ಲ. ಅಂತೆಯೇ ಭಾರತಾಂಬೆಯ ಮನೆಗೆ ಅಥವಾ ಈ ಭಾರತದೊಳಗೆ ಕಾಲಿಡುವಾಗ ಗುಡಿ ಮಸೀದಿಯಲ್ಲಿರುವಂಥ ಧೂಪ ಧೂಳು ಗಂಧ ಅತ್ತರಿನಲ್ಲಿ ತುಂಬಿಕೊಂಡಿರುವಂಥ ನಿಮ್ಮ ಕಾಲುಗಳನ್ನೆಲ್ಲ ತೊಳೆದು ಬನ್ನಿ, ಅಥವಾ ಇದೆಲ್ಲವನ್ನು ಹೊರಗೆ ಬಿಟ್ಟು ಒಳಗೆ ಬನ್ನಿ ಅಂತ ಹೇಳುತ್ತಾರೆ. ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ಇನ್ನೂ ಹೇಳ್ತಾರೆ, ಬೈಬಲ್ ಖುರಾನ್ ಗೀತೆಗಳನ್ನು ಮುಚ್ಚಿಟ್ಟು ಬನ್ನಿ. ನೀವು ತೆರೆದಿಟ್ಟಂತಹ ಬೈಬಲ್ ಖುರಾನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಆ ಪುಸ್ತಕಗಳನ್ನು ನೀವು ಮುಚ್ಚಿಟ್ಟು ಬನ್ನಿ ಹೇಳ್ತಾರೆ. ಯಾಕೆಂದರೆ ಅವುಗಳನ್ನು ಅವುಗಳ ಸಹಿತ ನೀವು ಹೊರಗೆ ಅವುಗಳನ್ನು ಹೊರಗೆ ಬಿಟ್ಟು ನೀವು ಒಳಗೆ ಬನ್ನಿ, ಒಳಗೆ ಬರಲು ಎಚ್ಚರಿಸ್ತಾರೆ. ಕೋಮುಗಲಭೆ ಅಥವಾ ಜಾತಿ ಗಲಭೆ ಬಿಟ್ಟು ಪ್ರತಿಯೊಬ್ಬರೂ ಕೂಡ ಪ್ರೀತಿಯಿಂದ ಬಾಳಬೇಕಾದಂತಹ ಅಗತ್ಯವನ್ನು ಕವಯಿತ್ರಿ ಇಲ್ಲಿ ಹೇಳುವುದು ಹೇಳುವುದನ್ನು ನಾವು ಗಮನಿಸಬಹುದು.
ಇಂದು ಕೋಮುಗಲಭೆಯ ದೀಪದಿಂದ ಸುಡಬೇಡಿ ಅವಳ ದೀಪದಿಂದ, ಉಸಿರು ಸಿಕ್ಕಿಸಬೇಡಿ ಧೂಪದಿಂದ, ನಿಮ್ಮ ಸುಡುವಾಟದಲ್ಲಿ ಅವಳ ಬೆನ್ನಿರಿಯಬೇಡಿ ಅಂತ ಹೇಳ್ತಾರೆ. ಅಂದರೆ ಭಾರತಾಂಬೆಯನ್ನು ಉಸಿರು ಕಟ್ಟಿಸುವಂತಹ ಸನ್ನಿವೇಶ ಎದುರಾಗಿದೆ. ಭಾರತಾಂಬೆಯನ್ನು ಸುಡುವುದು ನಡಿ ನಡೀತಾ ಇದೆ ಕೋಮುಗಲಭೆಯ ದೀಪದಿಂದ. ಇಂದು ಕೋಮುಗಲಭೆಯ ದೀಪದಿಂದ ಅವಳನ್ನು ಸುಡುವಂಥದ್ದು ನಡೀತಾ ಇದೆ. ಧೂಪದಿಂದ ಅವಳ ಉಸಿರು ಸಿಕ್ಕಿಸುವಂಥದ್ದು ನಡೀತಾ ಇದೆ. ಅಂದರೆ ಕೋಮುಗಲಭೆಯಿಂದ ಭಾರತಾಂಬೆ ಉಸಿರು ಕಟ್ಟಿ ಸಾಯುವಂತಾಗಿರುವ ಸಾಯುವಂತಾಗಿದೆ. ಕೋಮುಗಲಭೆಯ ಈ ಸುಡುವ ಆಟದಲ್ಲಿ ಅವಳ ಬೆನ್ನಿಗೇ ಇರಿಯುವಂತಹ ಕ್ರೌರ್ಯ ನಡೆಯುತ್ತಾ ಇದೆ. ಇವೆಲ್ಲ ನಿಲ್ಲಬೇಕು ಅನ್ನುವಂಥದ್ದನ್ನೇ ಕವಯಿತ್ರಿ ಹೇಳ್ತಾರೆ. ಯಾಕೆಂದರೆ ಇವೆಲ್ಲ ನಿಲ್ಲಬೇಕು, ಯಾಕೆ ಅಂದರೆ ಅವಳ ಮಕ್ಕಳು ಒಮ್ಮೆ ತಿಂದುಂಡು ಸೂರಡಿಗೆ ತಲೆ ಕೊಟ್ಟು ಮಲಗಬಿಡಿ, ಮೈ ಮೇಲೆ ನೂಲೆಳೆಯ ಕಾಣಲಿ ಬಿಡಿ, ಎಲ್ಲಕ್ಕೂ ಮುಂಚೆ ಉಸಿರಾಡಬಿಡಿ. ಓ ಅಲ್ಲಾಹು, ಓ ರಾಮ, ನಿಮಗಿರಲಿ ಕರ್ಫ್ಯೂ ಎಂದೆಂದಿಗೂ. ಅಂದರೆ ಕವಯತ್ರಿಯ ಕಾಳಜಿ ಕಳಕಳಿ ಯಾವುದಕ್ಕೆಂದರೆ ಭಾರತಾಂಬೆಯ ಮಕ್ಕಳು ಒಮ್ಮೆ ತಿಂದುಂಡು ಸುಖವಾಗಿ ಸೂರಿನ ಅಡಿಯಲ್ಲಿ, ಒಂದು ಮನೆಯ ಅಡಿಯಲ್ಲಿ ತಲೆಗೊಟ್ಟು ಮಲಗಬೇಕು, ಆ ಸೂರಿನ ಅಡಿಯಲ್ಲಿ ತಲೆಕೊಟ್ಟು ಮಲಗಬೇಕು, ಮೈಮೇಲೆ ನೂಲೆಳೆಯನ್ನು ಕಾಣಬೇಕಾಗಿದೆ, ಮನೆ ಹಾಗೂ ಬಟ್ಟೆ ಬರೆಗಳು ಆ ಮಕ್ಕಳಿಗೆ ಬೇಕಾಗಿದೆ. ಎಲ್ಲತಕ್ಕೂ ಎಲ್ಲದಕ್ಕೂ ಮುಂಚೆ ಅವರು ಸುಖವಾಗಿ ಉಸಿರಾಡಬೇಕಾಗಿದೆ. ಹಾಗಾಗಿ ಓ ಅಲ್ಲಾಹು, ಓ ರಾಮನೇ, ನಿಮಗಿರಲಿ ಕರ್ಫ್ಯೂ ಅಂತ ಹೇಳ್ತಾರೆ. ನಿಮಗಿರಲಿ ಕರ್ಫ್ಯೂ ಎಂದೆಂದಿಗೂ. ಕರ್ಫ್ಯೂ ಯಾಕೆ ಅಂದರೆ ನೀವು ಮನೆಯ ಒಳಗೆ ಇರಿ, ದೇಶಕ್ಕೆ ಭಾರತದ ಹೊರಗೆ ಅಂದರೆ ಹೊರಗೆ ಭಾರತಕ್ಕೆ ಕಾಲಿಡುವುದಲ್ಲ, ಅವೆಲ್ಲವನ್ನು ನೀವು ತೊರೆದು ಬರಬೇಕು ಅಂದರೆ ಜನರಿಗೂ ಹೇಳುವಂಥದ್ದು ಕರೆಯನ್ನು ಕೊಡ್ತಾರೆ. ಓ ಅಲ್ಲಾಹು, ಓ ರಾಮನೇ, ನಿಮಗಿರಲಿ ಕರ್ಫ್ಯೂ ಎಂದೆಂದಿಗೂ. ಕೋಮುಗಲಭೆಯಿಂದ ಮನುಷ್ಯ ಬದಲಾಗಿ ಸರ್ವನಾಶವಾಗಿದ್ದು, ಇನ್ನಾದರೂ ಈ ಕೋಮುಗಲಭೆ ಕೋಮುಗಲಭೆಯನ್ನು ಬಿಟ್ಟು ಮನುಷ್ಯ ನಿಜವಾಗಿಯೂ ಸುಖ ಸಂತೋಷದಿಂದ ಬದುಕಬೇಕು. ಅವನಿಗೆ ಸುಖವಾಗಿ ಸುಂದರವಾಗಿ ಈ ಭೂಮಿಯಲ್ಲಿ ಬದುಕುವಂತಹ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ಒಂದು ಕಿವಿ ಮಾತು ವಿ ಕವಯಿತ್ರಿ ವಿಜಯಾ ದಬ್ಬೆಯವರ ಈ ಕವನದಲ್ಲಿ ನಾವು ಕಾಣಬಹುದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ಹಾಗೆಯೇ ಒಂದು ಮೂರು ಸಂದರ್ಭವನ್ನು ಕೊಟ್ಟಿದ್ದಾರೆ. ನೀವು ದೇವರೇ, ನಾವು ಭಕ್ತರೇ. ಎರಡನೇದು ಗಂಧ ಅತ್ತರಿನ ಕಾಲು ತೊಳೆದು ಬನ್ನಿ. ಮೂರನೇದು ಸೂರಡಿಗೆ ತಲೆ ಕೊಟ್ಟು ಮಲಗಬಿಡಿ. ಇವಿಷ್ಟು ಪ್ರಶ್ನೋತ್ತರಗಳು. ಆ ಪ್ರಶ್ನೆಗೆ ಪೂರಕವಾಗಿ ಉತ್ತರವನ್ನು ಏನು ಸಾರಾಂಶ ಹೇಳಿದೆ ನೋಡಿ ಅದೇ, ಹಾಗೆ ಪ್ರಶ್ನೆಗೆ ಉತ್ತರ ಹೇಳಿದೆ ನೋಡಿ ಅದೇ ಎಲ್ಲದರ ಉತ್ತರ. ಹಾಗೆ ಕರ್ಫ್ಯೂ ಕವನದ ಸ್ವಾರಸ್ಯವನ್ನು ನಿರೂಪಿಸಿರಿ ಅಥವಾ ಟಿಪ್ಪಣಿ ಕರ್ಫ್ಯೂ ಅಂತ ಕೊಡ್ಬೋದು, ಅದಕ್ಕೂ ಕೂಡ ಇದೇ ಉತ್ ಇದೇ ಉತ್ತರವನ್ನು ಬರೀರಿ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋಗಳನ್ನು ಈ ಶೇರ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರ್ತೀರಲ್ಲ. ಸರಿ, ನಮಸ್ಕಾರ.